ಜೋರಾದ ಚಪ್ಪಾಳೆ. ಅತಿಥಿ ಮೋಹನ್ ನಾಯರನ್ನ ಸತ್ಕರಿಸಿದಂತ ಹಾಗೂ ಸತ್ಕಾರವನ್ನ ಸ್ವೀಕರಿಸತಕ್ಕಂತ ಜಯಪ್ಗೌಡ ಅವರಿಗೆ ಸ್ವಲ್ಪ ಜೋರಾದ ಚಪ್ಪಾಳೆ. ಯಾಕಂದ್ರ ನಮ್ಮೂರಿಗೆ ಅಲ್ಲಿಂದ ಆಗಮಿಸಿ ಅತಿಥಿ ಸತ್ಕಾರವನ್ನ ಸ್ವೀಕರಿಸ್ತಕ್ಕಂತ ಮೋಹನ್ ನಾಯರಿಗೆ. ಅದೇ ರೀತಿಯಾಗಿ ಈಶ್ವರ್ ಸಾಹೇಬ್ ಗೌಡ ಬಿರಾದಾರ್ ಇವರಿಗೆ ಗೋಣೆಪ್ಪ ನಾಯ್ಕೋಡಿ ಅವರು. ಅದೇ ರೀತಿಯಾಗಿ ಈಶ್ವರ್ ಸಾಹೇಬ್ ಗೌಡ ಬಿರಾದಾರ್, ಜೋರಾದ ಚಪ್ಪಾಳೆ. ಸನ್ಮಾನವನ್ನ ಸ್ವೀಕರಿಸಿದಂತ ಅತಿಥಿ ಮೋಹನ್ನಯರಿಗೂ ಹಾಗೂ ಸನ್ಮಾನಿಸಿದಂತ ನಮ್ಮೂರಿನ ಎಲ್ಲ ಹಿರಿಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಈಗ ಇವತ್ತಿನ ಜಾತ್ರಾ ಮಹೋತ್ಸವಕ್ಕಾಗಿ ಕಜ್ಜಾವನ್ನ ದಾನ ಮಾಡಿದಂತ ತಾಯಂದಿರ ಹೆಸರು ನಾಗಮ್ಮ ಹಂಚಿನಾಳ್ 25 ಕಜ್ಜ. ಅದೇ ರೀತಿಯಾಗಿ ಗಂಗೂಬಾಯಿ ಅಣ್ಣಾರಾಯ್ ಸಾಹುಕೋಡಿ 31 ಕಜ್ಜ, ಮಹಾದೇವಿ ಬೀರಪ್ಪ ಚೌಧರಿ 25 ಕಜ್ಜ, 2 ಸೇರು ಅಕ್ಕಿ. ಅದೇ ಒಳ್ಳೆ ಮನಸ್ಥಿತಿಯಿಂದ ಅವರೇನು ದಾಸೋಹವನ್ನ ಮಾಡಿದ್ದಾರೆ, ತಾಯಿ ಅವರಿಗೆ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು ಡಾಕ್ಟರ್ ಶಿವ ತೋಟದವರಿಗೆ.
ಶಿವ ಶಿವ ಶಿವ. ಶಿವ ಶಿವ.